2016ರಿಂದ ಪ್ರತಿ ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ನೋಟಿಫಿಕೇಶನ್, ಪ್ರೆಸ್ ರಿಲೀಸ್ ಕೊಡ್ತಾ ಬರ್ತಾ ಇದೆ. ಈಗ ತಮ್ಮಲ್ಲಿ ನಾನು ಕಾಪೀಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದಲ್ಲದೆ ನಂದು ಒಂದು ಕಾಮನ್ ಮ್ಯಾನ್ ಆಗಿ ಹೇಳೋದಾದರೆ, ಒಂದು ನೋಟ್ ಪ್ರಿಂಟ್ ಹಾಕಬೇಕಾದ್ರೆ 10 ರೂಪಾಯಿದು, ಅದಕ್ಕೆ ತಗುಲುವಂತಹ ವೆಚ್ಚ ಏನಿದೆ ಅದು 10 ರೂಪಾಯಿಗಿಂತ ಕಮ್ಮಿ ಇದೆ. ಅದೇ ಒಂದು 10 ರೂಪಾಯಿ ಕಾಯಿನ್ನ ಮಿಂಟ್ ಮಾಡಬೇಕಾದ್ರೆ, ಮಿಂಟಿಂಗ್ ಅಂತೀವಿ, ಅದು ಮಾಡಬೇಕಾದ್ರೆ ಅದರಲ್ಲಿರುವಂತಹ ಒಂದು 2ರಿಂದ 3 ಥರದ್ದು ಲೋಹ ಅದನ್ನ ಖರೀದಿ ಮಾಡಿ ಅದನ್ನ ಮತ್ತೆ ಮಿಂಟ್ ಮಾಡಬೇಕಾದ್ರೆ ಅದರ ಒಂದು ಖರ್ಚು 10 ರೂಪಾಯಿಗಿಂತ ಹೆಚ್ಚಿಗೆ ಬರುತ್ತೆ, ಕಡಿಮೆ ಬರೋದಿಲ್ಲ. ಸೊ ಯಾರಾದರೂ 10 ರೂಪಾಯಿ ಕಾಯಿನ್ನ ಅಥವಾ 20 ರೂಪಾಯಿ ಕಾಯಿನ್ನ ಅದಕ್ಕಿಂತ ಹೆಚ್ಚಿನ ಬೆಲೆ ಖರ್ಚು ಮಾಡಿ ಮಿಂಟ್ ಮಾಡಿ ಫೇಕ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಸಾಧ್ಯ ಇಲ್ಲ. ಯಾಕೆಂದ್ರೆ ಲಾಭ ಮಾಡ್ಲಿಕ್ಕೋಸ್ಕರ ಮಾಡೋದಾದ್ರೆ ಅದಕ್ಕಿಂತ ಕಮ್ಮಿ ಖರ್ಚಿನಲ್ಲಿ ಆಗುವಂತಹ ವಿಚಾರ ಆದರೆ ಮಾಡ್ಬೋದು. ಹೆಚ್ಚಿನ ಖರ್ಚು ಮಾಡು ಮತ್ತು ಕಮ್ಮಿ ಬೆಲೆ ತೆಗೆದುಕೊಂಡು ಬರೋದಿಲ್ಲ. ಈ ವಿಚಾರವಾಗಿ ತಾವೆಲ್ಲ RBI website ಹೋದರೆ, RBI www.rbi.org.in ಅಂತ ಇದೆ. ಆ ಒಂದು ವೆಬ್ಸೈಟ್ಗೆ ಹೋದರೆ ತಾವೆಲ್ಲ ನೋಡ್ಬೋದು ಯಾವ ಒಂದು RBI ಇವತ್ತಿನ ದಿನದಲ್ಲಿ ಈ ಒಂದು ಕಾಯಿನ್ಗಳಾಗಲಿ ಅಥವಾ ನೋಟ್ಗಳಾಗಲಿ ಸರ್ಕ್ಯುಲೇಷನ್ ಚಾಲ್ತಿಯಲ್ಲಿದೆ, ಎಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಮಗೆ ಅದು ಕೂಡ ಈಗ ಮಾಹಿತಿ ನಾನು ತಮಗೆ ಕೊಡ್ತೀನಿ. ಇಲ್ಲಿ ಕರೆನ್ಸಿ ಇನ್ ಸರ್ಕ್ಯುಲೇಷನ್ ಅಂತ ಹೇಳಿ RBIದು ಒಂದು ಇದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಹೇಳ್ತಾರೆ ಬ್ಯಾಂಕ್ ನೋಟ್ಸ್ ಇನ್ ಸರ್ಕ್ಯುಲೇಷನ್, ಇದು ಮೇ 17, 2024ರದು, ಅಂದ್ರೆ ಈ 13 ದಿನದ ಹಿಂದಿದ್ದು ಒಂದು ಸರ್ಕ್ಯುಲರ್ ನಾನು ತಮಗೆ ಕೋಟ್ ಮಾಡ್ತೇನೆ. ಇದರಲ್ಲಿ ಹೇಳ್ತಾರೆ ಕಾಯಿನ್ಸ್ ಬಗ್ಗೆ ಮಾತನಾಡೋದಾದ್ರೆ ಸ್ಮಾಲ್ ಕಾಯಿನ್ಸ್ 1 ರೂಪಾಯಿ 2, ಜಸ್ಟ್ ಅದನ್ನ ಪ್ರಿಂಟ್ ಹಾಕ್ಲಿಕ್ಕೆ ಅಂತ ಕಳಿಸಿದೆ. ಇದರಲ್ಲಿ ಸ್ಮಾಲ್ ಕಾಯಿನ್ಸು ಅಂದ್ರೆ 50 ಪೈಸೆ ಸ್ಮಾಲ್ ಕಾಯಿನ್ಸ್ ಅಂತೆ, 25 ಪೈಸೆ ನಡೆಯೋದಿಲ್ಲ, ತಮ್ಗೆ ಗೊತ್ತಿದೆ, ಅದನ್ನ ಲೀಗಲ್ ಟೆಂಡರ್ ಎಲ್ಲ. ಆದ್ರೆ 50 ಪೈಸೆ, 1 ರೂಪಾಯಿ, 2 ರೂಪಾಯಿ, 5, 10 ಮತ್ತು 20 ಇದಿಷ್ಟು ಚಲಾವಣೆಯಲ್ಲಿ ಇದೆ ಅಂತ ಹೇಳಿ ಮೇ 17ನೇ ತಾರೀಕು 13 ದಿನದ ಹಿಂದೆ ಕೊಟ್ಟಿರುವಂತಹ ಒಂದು RBIದು ವೆಬ್ಸೈಟ್ ಅಲ್ಲಿ ಕೂಡ ಇದು ಅವೈಲಬಿಲಿಟಿ ಇದೆ, ತಾವೆಲ್ಲ ನೋಡ್ಬೋದು. ಸೊ ದಯವಿಟ್ಟು ಗ್ರಾಹಕರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ, ಎಸ್ಪೆಷಲಿ ಈ ಬಿಜಾಪುರದ ಒಂದು ಜಿಲ್ಲೆಯಲ್ಲಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳೋದು, ದಯವಿಟ್ಟು 10 ರೂಪಾಯಿ ಕಾಯಿನ್ಗಳನ್ನ, 20 ರೂಪಾಯಿ ಕಾಯಿನ್ಗಳನ್ನ, 5 ರೂಪಾಯಿ ಕಾಯಿನ್ ಯಾವ ರೀತಿ ನಮ್ಗೆ ನೀರು ಹಾಕ್ಲಿಕ್ಕೆ ಬೇಕು ಅಂತ ಹೇಳ್ತಾರೋ ಅದೇ ರೀತಿ ಚಿಲ್ಲರ್ ಕೊಡ್ಲಿಕ್ಕೆ ಬೇಕು ಅಂತ ಹೇಳಿ ಇದನ್ನ ಉಪಯೋಗ ತರಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಅವ್ರನ್ನಲ್ಲಿ ಕೇಳ್ಕೊತೀನಿ.
ಜಾಸ್ತಿ ಗ್ರಾಮೀಣ ಪ್ರದೇಶದಾಗ ಈ ಸಮಸ್ಯೆ ಅದಾವ. ಅಲ್ಲಿ ಏನು ಅವೇರ್ನೆಸ್ ಮಾಡಿಸೋ ಕಾರ್ಯಕ್ರಮ ಮಾಡಿ.
ಸರ್, ನಮ್ಮಲ್ಲಿ ಏನು FLCಗಳು ಅಂದರೆ ಫೈನಾನ್ಷಿಯಲ್ ಆರ್ಥಿಕ ಸಾಕ್ಷರತಾ ಒಂದು ಮಾಡ್ತೀವಿ, ಫೈನಾನ್ಷಿಯಲ್ ಲಿಟ್ರಸಿ ಕೌನ್ಸಿಲರ್ಸ್ ಅಂತ ಇದ್ದಾರೆ. ಮತ್ತೆ RBI ಕಡೆಯಿಂದ CFLs, centre for financial literacy ಅಂತ ಇದ್ದಾರೆ.
ಎಷ್ಟೊತ್ತು ಹಿಡಿದಿ?
ಅವ್ರ ಮನೆ ಮನೆಗೆ ಕೂಡ ಹೋಗಿ ಬ್ಯಾಂಕಿನ ಒಂದು ವಿವಿಧ ಸ್ಕೀಮ್ಗಳ ಬಗ್ಗೆ ಹೇಳ್ತಾರೆ. ಅವರು ಕೂಡ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ನಾನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಅಥವಾ ಯಾವುದೇ ಒಂದು ಕ್ಯಾಂಪ್ನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ರು, ತಾವು ನೋಡ್ಬೋದು, ಬ್ಯಾನರ್ ಹಾಕಿರ್ತೀವಿ, ₹10 coin is a legal tender ಅಂತ ಹೇಳಿ ಒಂದು ಬ್ಯಾನರ್, ಕಾಯಿನ್, 8ರಿಂದ 10 ಥರದ ಕಾಯಿನ್. ಅದು ಕೂಡ ಮುಖ್ಯವಾಗಿ ನಾನು ಅದೊಂದು ತಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಕಾಯಿನ್ಸ್ನಲ್ಲಿ ಬೇರೆ ಬೇರೆ ರೀತಿ ಕಾಯಿನ್ಸ್ ಬರ್ತವೆ. ಈಗ ಇಲ್ಲಿ 2018ರಲ್ಲಿ ಒಂದು ಸರ್ಕ್ಯುಲರ್ ಕೊಡ್ತಾರೆ RBI. ಅದರಲ್ಲಿ ಹೇಳ್ತೀನಿ ನೋಡಿ, issue of ₹10 coin to commemorate the occasion of 150th birth anniversary of Shrimad Rajchandra. ಅದೇ ರೀತಿ 2017 ಏಪ್ರಿಲ್ 26ಕ್ಕೆ issue of ₹10 coins to commemorate the occasion of 125th year of National Archives of India. ಮತ್ತೆ RBI to shortly circulate ₹10 coins to commemorate birth centenary of Swami Chinmayananda. ಅಂದ್ರೆ ಈ ರೀತಿ ಬೇರೆ ಬೇರೆ ಕಾಯಿನ್ಸ್ಗಳಲ್ಲಿ ಸ್ವಲ್ಪ ಅವ್ರದ್ದು ಒಂದು ಚಿತ್ರ, ಭಾವಚಿತ್ರ ಹಾಕಿ ಪ್ರಿಂಟ್ ಮಾಡಿದಾಗ ಜನದಲ್ಲಿ ಇಲ್ಲ ಇದು ಫೇಕು, ಅದು ಒರಿಜಿನಲ್ಲು ಅನ್ನೋ ಇದು ಬರುತ್ತೆ. ಆ ರೀತಿ ಏನಿಲ್ಲ. ಆ ಒಂದು ಡೀಟೇಲ್ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ತಾವು ಯಾರು ಬೇಕಾದ್ರೂ ವೆಬ್ಸೈಟ್ rbi.org.in ಹೋಗಿ ಅದರಲ್ಲಿ ಕಾಯಿನ್ಸ್ ಅಂತ ಟೈಪ್ ಮಾಡಿ, ನಿಮ್ಗೆ ಇದೆಲ್ಲ ಸರ್ಕ್ಯುಲರ್ಸ್ ಬಂತು, ವಿಡಿಯೋಸ್ ಕೂಡ ಇದೆ.